ಚೆನ್ನದೇವ ಚನ್ನಮಲ್ಲಿಕಾರ್ಜುನಂಗೆ ಜಗವೆಲ್ಲ ಹೆಣ್ಣು.
ಸಿದ್ದೇಶ್ವರ ಸ್ವಾಮಿಗಳ ಪ್ರಥಮ ಈ ಒಂದು ಪುಣ್ಯಸ್ಮರಣೆಯ ನಿಮಿತ್ತ ಏನು ಇವತ್ತು ಮಹಿಳಾ ಗೋಷ್ಠಿ, ಸಂಸ್ಕೃತಿ ಮತ್ತು ಮಹಿಳೆ, ಸೊ ನೀವು ಬರ್ಬೇಕು ಅಂತ ಹೇಳಿದ್ರು.
ಇದು ಅಕ್ಕ ಮಹಾದೇವಿಯ ಮಾತು. ಎಲ್ಲಿಯವರೆಗೆ ನಾನು ಗಂಡು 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 ಅಂತ ಇರ್ತದೆ, ಆಗ ಪಕ್ಕಕ್ಕೆ ಬಂದದ್ದು ಹೆಣ್ಣಾದ ಕೂಡಲೇ ರೋಮಾಂಚನವೋ ಅಸೂಯೆಯೋ ಭಯವೋ ಆಗತ್ತೆ.
ಬಹಳ ಭಕ್ತಿಯಿಂದ ಬಂದಿದ್ದೀನಿ. ಅವರ ಆದರ್ಶ, ಅವ್ರು ಇಲ್ಲ ಅಂದ ತಕ್ಷಣ ಅವರ ಆದರ್ಶ ನಮ್ಮ ಜೀವನದಲ್ಲಿ, ನಮ್ಮ ಮನದಲ್ಲಿ, ನಮ್ಮ ಸಮಾಜದಲ್ಲಿ ಇದೆ.
ಎಲ್ಲಿಯವರೆಗೆ ನಾನು ಹೆಣ್ಣು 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 ಅಂತ ತನ್ನ ಬಗ್ಗೆ ಗಂಡು ಹುಟ್ಟಿದ ಬಗ್ಗೆ ಆ ಎಚ್ಚರ ಇರ್ತದೆ,
ಇನ್ನೊಮ್ಮೆ ಅವ್ರನ್ನ ನೆನೆಸೋದ್ರ ಮುಖಾಂತರ ಅವರ ಆದರ್ಶ ಪಾಲನೆಗೆ ನಾವು ಚಾಲನೆ ಕೊಡೋಣ.
ಗಂಡಾದ ತಕ್ಷಣ ರೋಮಾಂಚನವೋ ಏನೋ ಭಯವೋ ಉಂಟಾಗ್ತದೆ. ಈ ಗಂಡು ಮತ್ತು ಹೆಣ್ಣು ಅನ್ನುವುದನ್ನು ಮರೆತ ಕ್ಷಣ ಒಳಗೆ ಸುಳಿಯುವ ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಅಂತ ಯಾವುದನ್ನ ಯಾವುದನ್ನ ಬೇಡರ ಅನ್ವಯ
ಆ, ಶ್ರೀಗಳ ಜೀವನ ಚರಿತ್ರೆಯನ್ನ ಪಠ್ಯವಾಗಿಸ್ಬೇಕು, ಮಕ್ಕಳಿಗೆ ಓದಿಸ್ಬೇಕು, ಕಾಲೇಜ್ಗಳಲ್ಲಿ ಒಂದು ಪಠ್ಯ ವಿಚಾರಣೆಗಳು ಇದುವರೆಗೆ ಆಗ್ತಾ ಇಲ್ಲ, ಒತ್ತಾಯಗಳು ಕೇಳಿ ಬಂದ್ರು ಆಗ್ತಾ ಇಲ್ಲ.
ನೋಡಿ, ಅವರು ಒಬ್ರು ಮಹಾನ್ ಸಂತರು.
ಹೇಳಿದ್ರು, ಯಾವುದನ್ನ ಅಕ್ಕ ಮಹಾದೇವಿ ಹೇಳಿದ್ರು, ಅದನ್ನು ಶ್ರೀಮದ್ ಭಾಗವತದಲ್ಲಿ ವೇದವ್ಯಾಸರು ಆ ಕಾಲಕ್ಕೆ ಐದು ಸಾವಿರ ವರುಷಗಳ ಹಿಂದೆಯೇ ಹೇಳಿದ್ರು.
ಈ karnataka ನಾಡು ಕಂಡಂತ ಅನೇಕ ಸಂತರಲ್ಲಿ, ಅನೇಕ ಮಹಾನ್ ಭಾವರಲ್ಲಿ ಸಿದ್ದೇಶ್ವರ ಅಪ್ಪಾಜಿ ಕೂಡ ಒಬ್ರು ಮಹಾನ್ ಸಂತರು. ಸಮಾಜಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರು.
ಜಗತ್ತಿನಲ್ಲಿರುವ ಎಲ್ಲರೂ ಹೆಣ್ಣು, ಪರಮಪುರುಷ ಗಂಡಸು ಅವನೊಬ್ಬನೇ.
ಸಮಾಜಕ್ಕೆ, ಸಮಾಜದ ಅಂಕು ಡೊಂಕನ್ನ ತಿದ್ಲಿಕ್ಕೆ ತಮ್ಮದೇ ಸಂದೇಶವನ್ನ ಕೊಟ್ಟಿದ್ದಾರೆ.
ಹಾಗಾದ್ರೆ ಹೆಂಗಸರು ಗಂಡಸರು?
ಖಂಡಿತವಾಗ್ಲು ಅವರಂತ ಒಂದ್ ಅವರ ಜೀವನ ಚರಿತ್ರೆ ನಮ್ಮ ಮಕ್ಕಳಿಗೆ ಏನಾದ್ರೂ ಪಠ್ಯಪುಸ್ತಕದ ರೂಪದಲ್ಲಿ ಬರೋದಾದ್ರೆ ಬಹಳಷ್ಟು ಒಳ್ಳೇದಾಗತ್ತೆ.
ದಯವಿಟ್ಟು ಗಂಡಸು ಗಂಡು ಆಗಿರುವವರೆಗೆ ಅವರು ಪರಮ ಪುರುಷನನ್ನು ಮುಟ್ಟುವುದಿಲ್ಲ ಅನ್ನುವುದು ಭಗವಂತನ ಮಾತು. ಅದಕ್ಕಾಗಿಯೇ ಪ್ರತಿ ಗಂಡು ಅವನೊಬ್ಬ ದಾಸನಿದ್ದರೆ.
ನಾನು ಕೂಡ ಒತ್ತಾಯ ಮಾಡ್ತೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.